ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮೂಡಾರು ಗ್ರಾಮದ ಸಜ್ಜನ ಬಂಧುಗಳೇ, ವೇದಿಕೆ ಈ ಕಡೆ ಇರುವಂತಹ ಎಲ್ಲ ಮೂಡಾರು ಗ್ರಾಮ ಪಂಚಾಯತ್ ಸದಸ್ಯರೇ, ಗ್ರಾಮ ಸಮಿತಿ ಅಧ್ಯಕ್ಷರೇ ಹಾಗೂ ಎಲ್ಲ ಮುಡಾರಿನ ಗ್ರಾಮಸ್ಥರು, ಬಹುಶಃ ಇವತ್ತು ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೇವೆ. ಮಾನ್ಯ ಸುನೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ಎರಡೂ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಗ್ರಾಮ ಪಂಚಾಯತ್ನ ಎದುರುಗಡೆ, ಅದೇ ರೀತಿ ನಗರಸಭೆ ಪುರಸಭೆಯ ಎದುರುಗಡೆ ಎಲ್ಲ ಕಡೆಗಳಲ್ಲಿ ಇವತ್ತು ಪ್ರತಿಭಟನೆಗಳು ಆಗ್ತಾ ಇದೆ. ಬಹುಶಃ ರಾಜ್ಯದ ಜನತೆ ಇವತ್ತು ಈ ರಾಜ್ಯ ಸರ್ಕಾರಕ್ಕೆ ಶಾಪ ಹಾಕುವಂತಹ ಪರಿಸ್ಥಿತಿ ಇವತ್ತು ಖಂಡಿತವಾಗಿಯೂ ಬಂದಿದೆ. ಯಾಕಂತಂದರೆ ಇವತ್ತು 9 and 11 ಸಮಸ್ಯೆ, ಬಹುಶಃ ನಾವು ಪಂಚಾಯತಿನ ಎದುರುಗಡೆಯೇ ಇದ್ದೇವೆ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪಂಚಾಯತ್ನಲ್ಲಿಯೇ ಎಲ್ಲವೂ ಕೆಲಸವೂ ಮುಗಿತಾ ಇತ್ತು, ಭಾಳಷ್ಟು ಕಡಿಮೆ ವೆಚ್ಚದಲ್ಲಿ. 9 and 11 ಸಮಸ್ಯೆ, ಒಂದು ಮನೆ ಕಟ್ಟಬೇಕಾಗಿದ್ದರೆ 9 and 11 ಬೇಕೇ ಬೇಕು. ಅದೇ ರೀತಿ ತಾನು ಎಷ್ಟೋ ವರ್ಷಗಳಿಂದ ಕಾಯ್ತಾ ಇರುವಂಥ ಮನೆ ಕಟ್ಟಬೇಕಾಗಿದ್ದರೆ ಬಹುಶಃ ಇವತ್ತು 9 and 11ಗೋಸ್ಕರ ದೂರದ ಕಾಪಿಗೆ ಹೋಗುವಂತಹ ಪರಿಸ್ಥಿತಿ. 2,000 1,500 ಆಗ್ತಾ ಇದ್ದಂಥ ಹಣ ಇವತ್ತು 30,000 ರೂಪಾಯಿವರೆಗೆ ಇವತ್ತು ಬಡ ಜನ ಕೊಡಬೇಕಾಗಿರುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಈ ರಾಜ್ಯ ಸರ್ಕಾರ ಬಂದ ನಂತರ ಒಂದೇ ಒಂದು ದಿವಸ ಯಾರೂ ಕೂಡ ಇವತ್ತು ನೆಮ್ಮದಿಯಲ್ಲಿ ಜೀವನ ತೆಗೆಯುವಂಥ ಪರಿಸ್ಥಿತಿ ಖಂಡಿತವಾಗಿಯೂ ಇಲ್ಲವೇ ಇಲ್ಲ. ಅಕ್ರಮ ಸಕ್ರಮ ಸಮಿತಿ ತಾನು ಉಳುಮೆ ಮಾಡ್ತಾ ಇದ್ದ ಅಂತ ಇವತ್ತು ಜಾಗ ಇವತ್ತು ನನ್ನ ಪಾಲಿಗೆ ಸಿಗಬೇಕು ಅನ್ನುವಂಥ ಅನೇಕ ಜನರ ಇವತ್ತು ಕನಸಿದೆ. ಆದರೆ ಇವತ್ತು ಈ ಸರ್ಕಾರ ಬಂದ ನಂತರ ಅದಕ್ಕೂ ಕೂಡ ಕೊಡಲಿ ಏಟನ್ನು ಹಾಕಿದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಸರವಾಗ್ತದೆ. ಅದೇ ರೀತಿ ಇವತ್ತು ಕರೆಂಟ್ ಬಿಲ್ಲು ಇವತ್ತು 5 ಗ್ಯಾರಂಟಿಗಳನ್ನು ಕೊಡ್ತಾ ಜನರಿಗೆ ಮಂಗ ಮಾಡಿ 5 ಗ್ಯಾರಂಟಿಗಳನ್ನು ಹೇಳ್ತಾ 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 ಒಂದೊಂದು ಮನೆಯಿಂದ 2,000 ರೂಪಾಯಿ ಕೊಟ್ಟು, ನಾನು ಆಗಲೇ ಹೇಳಿದಾಗೆ 10,000 ರೂಪಾಯಿಯನ್ನು ಕಿತ್ತೊಗೆಯುವಂಥ ಪರಿಸ್ಥಿತಿ ಇವತ್ತು ಈ ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಹಾಗಾಗಿ ಒಂದೊಂದು ಇವತ್ತು ಸಮಸ್ಯೆಗಳಲ್ಲ, ಈ ರಾಜ್ಯದಲ್ಲಿ ಯಾವುದೇ ಹಿಂದೂ ಒಬ್ಬ ಕಾರ್ಯಕರ್ತ ಜೀವನ ತೆಗೆಯದೇ ಇರುವಂಥ ಪರಿಸ್ಥಿತಿ ಇವತ್ತು ಈ ರಾಜ್ಯ ಸರ್ಕಾರ ಇವತ್ತು ಖಂಡಿತವಾಗಿ ತಂದಿದೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಮಂಗಳೂರು ಈ ಕಡೆ ಭಾಗದಲ್ಲಿ ನಮ್ಮ ಹಿಂದೂಗಳಿಗೆ ಇವತ್ತು ಯಾವ ರೀತಿಯ ಸಂಕಷ್ಟ ಬಂದಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಇವತ್ತು ಬಹಳ ವಿಪರ್ಯಾಸ ಸಂಗತಿ ಏನಂತಂದರೆ, KARKALA ತಾಲೂಕಿನ ಅರ್ಧ KARKALA ತಾಲೂಕಿನ ಅಧ್ಯಕ್ಷ ಅವರು, ಅರ್ಧ ತಾಲೂಕಿನ ಕಾಂಗ್ರೆಸ್ಸಿನ ಅಧ್ಯಕ್ಷರು ಇವತ್ತು ಹೇಳ್ತಾರೆ, ನಮ್ಮ ಶಾಸಕರಿಗೆ ಬೊಟ್ಟು ಮಾಡಿ ಇವತ್ತು ಹೇಳುವಂಥದ್ದು, ನಿಮ್ಮ ಶಾಸಕರಿಗೆ ಮಾನ ಮರ್ಯಾದೆ ಇದೆಯಾ? ಮಾನ ಮರ್ಯಾದೆ ಇದ್ದರೆ ಅವರು ಪ್ರತಿಭಟನೆಗಳು ಇಳಿತಾರ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, ಹಾಗೆ ಹೇಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಇವತ್ತು ನೀವು ನಿನ್ನೆ ಯೂಟ್ಯೂಬಲ್ಲಿ ನಾನು ನೋಡಿದೆ. ವಿಪರ್ಯಾಸದ ಸಂಗತಿ ಏನಂತಂದರೆ ಇಂಥವರ ಬಾಯಿಯಲ್ಲಿ ಬರ್ತದಲ್ವ ಅನ್ನುವಂಥದ್ದು ಮಾತು. ಯಾಕಂತಂದರೆ ಮಾನ ಮರ್ಯಾದೆ ಇದ್ದ ಪರಿಣಾಮವೇ ಇಡೀ ಕಾರ್ಕಳದ ಮೂಲೆ ಮೂಲೆಯ ರಸ್ತೆಗಳು ಇವತ್ತು ಕಾಂಕ್ರೀಟೀಕರಣ ಆಗಿರುವಂಥದ್ದು. ನಮ್ಮ ಶಾಸಕರಿಗೆ ಮಾನ ಮರ್ಯಾದೆ ಇದ್ದದ್ರಿಂದಲೇ ಎಲ್ಲ ಕಡೆ ಇವತ್ತು ಕಿಂಡಿ ಅಣೆಕಟ್ಟುಗಳು ಇವತ್ತು ಆಗಿರುವಂಥದ್ದು. ನಮ್ಮ ಶಾಸಕರಿಗೆ ಮಾನ ಮರ್ಯಾದೆ ಇದ್ದದ್ರಿಂದಲೇ ನೂರಾರು ಕಿಂಡಿ ಅಣೆಕಟ್ಟು, ಅದರೊಟ್ಟಿಗೆ ಕಿರು ಸೇತುವೆಗಳು ಆಗಿರುವಂಥದ್ದು. ಅದರೊಟ್ಟಿಗೆ ಇಡೀ ಕಾರ್ಕಳದ ಮರ್ಯಾದೆ ನೀವು ಇವತ್ತು ರಾಷ್ಟ್ರಮಟ್ಟದಲ್ಲಿ ಕಾರ್ಕಳದ ಉತ್ಸವದ ಮುಖಾಂತರ ಅವರು ಕಾರ್ಕಳವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದೇ ರೀತಿ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಇವತ್ತು ಭಾರಿ ಮಾತಾಡಿದರು. ಏನಂತಂದರೆ ಪರಶುರಾಮನ ಶಾಪ ನಿಮಗೆ ಬಿಡೋದಿಲ್ಲ ಅಂತೇಳಿ. ಪರಶುರಾಮನ ಶಾಪ ಯಾರಿಗೆ ತರ್ತದೆ, ಹೇಗೆ ತರ್ತದೆ, ಇನ್ನು ಮುಂದೆ ದಿನಗಳನ್ನು ನಾವು ನೋಡಲೇಬೇಕು. ಯಾಕಂತಂದರೆ ಎಷ್ಟೋ ವರ್ಷಗಳ ಕನಸು ಮಾನ್ಯ ಶಾಸಕರದ್ದು. 10 ವರ್ಷಗಳ ಹಿಂದೆ ಎಲ್ಲೆಲ್ಲೋ ಬೆಟ್ಟಗಳ ನಡುವೆ ಅವರು ನೋಡ್ತಾ ಇದ್ದರು. ನಮ್ಮ ಇಡೀ ತುಳುನಾಡಿಗೆ ನಾವು ಪರಶುರಾಮನ ಸೃಷ್ಟಿ ಅಂತ ಹೇಳ್ತೇವೆ, ಆದರೆ ಒಂದೇ ಒಂದು ಪರಶುರಾಮನ ಮೂರ್ತಿಯಾಗಲಿ ಯಾವುದೇ ಕುರುಹುಗಳಾಗಲಿ ಕಾರ್ಕಳದಲ್ಲಿ ಇಲ್ಲ ಅನ್ನುವಂಥದ್ದು, ತುಳುನಾಡಿನಲ್ಲೇ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದರು. 10 ವರ್ಷಗಳ ನಂತರ ಎಲ್ಲಾದರೂ ಒಂದು ಕಡೆ ಚೆನ್ನಾಗಿರುವಂಥ ಪರಶುರಾಮನ ಮೂರ್ತಿಯನ್ನು ಅಲ್ಲಿ ಮಾಡಬೇಕು ಅನ್ನುವಂಥ ಆಸೆಯನ್ನು ಹೊತ್ತು 10 ವರ್ಷಗಳ ಕಾಲ ಎಷ್ಟೋ ಬೆಟ್ಟಗಳಿಗೆ ಹೋಗಿ ಇಳಿದು ನಂತರದಲ್ಲಿ ಉಮಿಕಲ್ ಬೆಟ್ಟ ಅನ್ನುವಂಥ ಪ್ರದೇಶದಲ್ಲಿ ಆ ಪರಶುರಾಮನ ಮೂರ್ತಿಯನ್ನು ಅವರು ಪ್ರತಿಷ್ಠಾಪನೆಯನ್ನು ಮಾಡಿದರು. ಆವತ್ತೇ ಹೇಳಿದರು ಅವರು, 2 ತಿಂಗಳ ಕಾಲ ನಮಗೆ ಅದು ಬೇಕು, ಎಲ್ಲ ಅಲೈನ್ಮೆಂಟ್ಗಳು ಸರಿ ಇಲ್ಲ, ಅದನ್ನು ಸರಿ ಮಾಡಲಿಕ್ಕೆ ಬೇಕು ಅನ್ನುವಂಥದ್ದನ್ನು ಉದ್ಘಾಟನೆ ಸಮಯದಲ್ಲೇ ಅವರು ಹೇಳಿದರು. ಆವತ್ತು ಕೂಡ ಅರ್ಧ ಕಾಂಗ್ರೆಸ್ನ ಅಧ್ಯಕ್ಷರು, ಅವರ ಸಹಪಾಠಿಗಳು, ಅವರ ದೊಣ್ಣೆ ನಾಯಕರುಗಳು ಕೂಡ ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದರು. ಅವರು ಕೂಡ ಖುಷಿಯನ್ನು ವ್ಯಕ್ತಪಡಿಸಿದರು. ಆದರೆ ತಾನು ಕಾಂಗ್ರೆಸ್ಗೆ ಸೇರಿದ ನಂತರ ಪರಶುರಾಮನನ್ನು ಹಿಡಿದು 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 ಎಲ್ಲಿವರೆಗೆ ಅಂತಂದರೆ ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿಯೂ ಕೂಡ ಪ್ರತಿಭಟನೆಯನ್ನು ಮಾಡಿ ಕಾರ್ಕಳದ ಮಾನ ಮರ್ಯಾದೆಯನ್ನು ಮೂಲೆಗುಂಪನ್ನು ಮಾಡಿದ್ದಾರೆ. ನಾವಿವತ್ತು ಕೇಳಬೇಕು, ಮಾನ ಮರ್ಯಾದೆ ಯಾರಿಗೆ ಉಂಟು ಯಾರಿಗೆ ಇಲ್ಲ ಅಂಥೇಳಿ. ಪರಶುರಾಮನನ್ನು ಬೀದಿಗೆ ತಂದಿರುವಂತಹ ಪರಶುರಾಮನಿಗೆ ಅಲ್ಲಿ 10 ಲೋಡು ಮಣ್ಣನ್ನು ಹಾಕಿ ರಾತ್ರೋರಾತ್ರಿ ಹಾಕಿ ಅದನ್ನು ಅಡ್ಡಗಟ್ಟಿದಂತಹ ಯಾರಿಗೆ ಮರ್ಯಾದೆ ಉಂಟು ಯಾರಿಗೆ ಮರ್ಯಾದೆ ಇಲ್ಲ ಅನ್ನುವಂಥ ಇವತ್ತು ಜನ ಆಲೋಚನೆಯನ್ನು ಮಾಡಬೇಕಾಗಿರುವಂಥ ಪರಿಸ್ಥಿತಿ. ಅದರೊಟ್ಟಿಗೆ ಆ ಒಬ್ಬ ಬಡ ಶಿಲ್ಪಿ ಇದ್ದ ಅಲ್ಲಿ, ಅವನಿಗೆ ಪಾಪ 2 ಕೋಟಿ ಮೂರ್ತಿಯಲ್ಲಿ ಅವನಿಗೆ ಸಿಕ್ಕಿರುವಂಥದ್ದು ಖಾಲಿ 1 ಕೋಟಿ.
ಆರ್ಥಿಕವಾಗಿಯೂ ಅವನನ್ನು ದಿವಾಳಿ ಮಾಡಿದರು ಈ ಸರ್ಕಾರ, ಕಾರ್ಕಳದ ನಾಯಕರುಗಳು ಎಲ್ಲರೂ ಸೇರಿಕೊಂಡು. ಅದರೊಟ್ಟಿಗೆ ಕೂಡ ಅವನನ್ನು ಇದೇ ಕಾಂಗ್ರೆಸ್ನ ನಾಯಕರು ಪೊಲೀಸ್ನವರೊಟ್ಟಿಗೆ ಬೆಂಗಳೂರಿಗೆ ಹೋಗಿ ಅವನನ್ನು ಅಲ್ಲಿಂದ ಹಿಡಿದು ತಂದು ಒಂದು ತಿಂಗಳು ಜೈಲಿಗಟ್ಟಿದ್ರು. ಏನೂ ತಪ್ಪು ಮಾಡದೇ ಇರುವಂಥ ಒಬ್ಬ ಬಡ ಶಿಲ್ಪಿಯನ್ನು ಒಂದು ತಿಂಗಳು ಜೈಲಿಗಟ್ಟಿದ್ದಲ್ಲದೆ ಮಾನಸಿಕವಾಗಿ ಅವನನ್ನು ಹಾಳು ಮಾಡಿ ಹಾಕಿದ್ರು ಅವನು ಪಾಪ. ಈ ಕೀರ್ತಿ ಇವತ್ತು ಯಾರಿಗೆ ಸಲ್ತದಂತ ಕೇಳಿದರೆ ಕಾರ್ಕಳದ ದೊಣ್ಣೆ ನಾಯಕರಿಗೆ ಸಲ್ತದೆ. ಮಾನ ಮರ್ಯಾದೆ ಯಾರಿಗೆ ಉಂಟು ಯಾರಿಗೆ ಇಲ್ಲ ಅಂತೇಳಿ ಕಾಂಗ್ರೆಸ್ನ ನಾಯಕರು ಇವತ್ತು ಅವರೊಳಗೆ ಕೇಳಬೇಕಾಗಿರುವಂಥ ಪರಿಸ್ಥಿತಿ. ಇಷ್ಟು ಕಾರ್ಕಳದಲ್ಲಿ ಅಭಿವೃದ್ಧಿ ಮಾಡಿದರೂ ಕೂಡ ಎಲ್ರಿಗೂ ಕೂಡ ಗೊತ್ತಿರ್ಬೋದು, ಅಂಡಾರು ಮುನಿಯಾಲು ರಸ್ತೆ ಕಾರ್ಕಳ ತಾಲೂಕಿಗೆ ಕಪ್ಪು ಚುಕ್ಕೆ ಇವತ್ತು. ಇದೇ ನಿಮ್ಮ ನಾಯಕರುಗಳು ಕೂಡ ಸೇರಿ ಆ ರಸ್ತೆಯನ್ನು ಇಡೀ ಕಾರ್ಕಳದ, ಯಾಕಂದರೆ ಒಬ್ಬ ಕಾಂಟ್ರಾಕ್ಟ್ದಾರರು ಕೂಡ ಯಾರು ಎಲ್ರಿಗೂ ಕೂಡ ಗೊತ್ತಿದೆ, ಆ ರಸ್ತೆಯನ್ನು ಯಾವ ಮಟ್ಟಕ್ಕೆ ತಂದಿಟ್ಟಿದ್ರು ಅನ್ನುವಂಥದ್ದು ಇಡೀ ಕಾರ್ಕಳದ ಜನತೆಗೆ ಗೊತ್ತಿದೆ. ಅದರ ಮೇಲೂ ಕೂಡ ಇವತ್ತು ಕಾಂಗ್ರೆಸ್ನ ಲೀಡರ್ಗಳಿಗೆ ಮಾತಾಡ್ತೀರಿ, ಕಾಂಗ್ರೆಸ್ BJPಯ ಲೀಡರ್ಗಳಿಗೆ ಮಾತಾಡ್ತೀರಿ, BJPಯ ನಾಯಕರ ಬಗ್ಗೆ ಮಾನ ಮರ್ಯಾದೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತೀರಿ. ಯಾವ ನೈತಿಕತೆ ಇಟ್ಟುಕೊಂಡು ಇವತ್ತು ನೀವು ಹೀಗೆ ಮಾತಾಡ್ತಿದ್ದೀರಿ? ಹಾಗಾಗಿ ನಾನು ಇವತ್ತು ಕೇಳ್ತಾ ಇರುವಂಥದ್ದು, ಕಾಂಗ್ರೆಸ್ ಇವತ್ತು ಕಾರ್ಕಳದಲ್ಲಿ ದಿನದಿಂದ ದಿನಕ್ಕೆ ಬಹುಶಃ ಮೂಲೆ ಗುಂಪಾಗ್ತಾ ಇದೆ. ಇವತ್ತು ಏನಿದ್ದರೂ ಕೂಡ ಆವತ್ತಿನ ಕಾಂಗ್ರೆಸ್ ಇವತ್ತು ಇಲ್ಲ. ಮಾನ್ಯ ವೀರಪ್ಪ ಮೊಯ್ಲಿಯವರಿದ್ದಾಗ ಈ ತಾಲೂಕಿಗೆ, ಈ ತಾಲೂಕಿನಲ್ಲೇ ಹೋಗಿ ಶಾಸಕರಾಗಿ ಇವತ್ತು ಮುಖ್ಯಮಂತ್ರಿ ಆಗಿದ್ದವರು. ಅವರು ಇಡೀ ರಾಜ್ಯಕ್ಕೆ ಮಾದರಿಯಾಗಿರುವಂಥ ರೀತಿಯಲ್ಲಿ ಆಡಳಿತ ನಡೆಸಿದರು. ಅದೇ ರೀತಿ ಒಂದು ಒಳ್ಳೆಯ ಸಜ್ಜನಿಕೆಯ ವ್ಯಕ್ತಿ. ಬಹುಶಃ ಈ ನಕಲಿ ಕಾಂಗ್ರೆಸ್ಸಿಗರು ಅವರ ವಿರುದ್ಧವೂ ಕೂಡ ಎತ್ತಿ ಕಟ್ಟಿ ಅವರವರನ್ನು ಶವ ಸಂಸ್ಕಾರ ಮಾಡಿ ಅವರ ಬ್ಯಾನರಿಗೆ ಬೆಂಕಿಯನ್ನು ಹಚ್ಚಿ ಏನೇನೋ ಮಾಡಿದರು. ಹಾಗಾಗಿ ಈ ನಕಲಿ ಕಾಂಗ್ರೆಸ್ಸಿಂದ ಇವತ್ತು ಕಾರ್ಕಳಕ್ಕೆ ಖಂಡಿತವಾಗಿಯೂ ಉಳಿಗಾಲ ಇಲ್ಲ. ಈ ನಕಲಿ ಕಾಂಗ್ರೆಸ್ಸನ್ನು ಕಾರ್ಕಳದಲ್ಲಿ ಎದ್ದು ಓಡಿಸುವಂಥ ಪರಿಸ್ಥಿತಿ ಇವತ್ತು ಜನ ತರಬೇಕಾಗಿದೆ. ಹಾಗಾಗಿ ನಿಮ್ಮೆಲ್ಲರಲ್ಲೂ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಏನಂತಂದರೆ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾಂಗ್ರೆಸ್ನ ಯಾರಾದರೂ ಜನ ಬಂದರೆ ಖಂಡಿತವಾಗಿಯೂ ಇಡೀ ಕಾರ್ಕಳಕ್ಕೆ ಅಭಿವೃದ್ಧಿಗೆ ಅಡ್ಡಕಾಲ ಹಾಕಿದಂಥ ಕಾಂಗ್ರೆಸ್ಸನ್ನು ನಾವು ಖಂಡಿತವಾಗಿ ತಿರಸ್ಕರಿಸಬೇಕು. ಇವತ್ತು ಜನರಿಗೂ ಕೂಡ ಇವತ್ತು ಕೆಲಸ ಇಲ್ಲದಂಥ ಪರಿಸ್ಥಿತಿ. ಇವತ್ತು ಮೊರಕಲ್ಲು ಕೂಡ ಎಲ್ಲೂ ಸಿಗ್ತಾ ಇಲ್ಲ, ಅದೇ ರೀತಿ ಮರಳು ಸಿಗ್ತಾ ಇಲ್ಲ. ಇವತ್ತು ಈ ಕಾಂಗ್ರೆಸ್ ಇಷ್ಟರ ಮಟ್ಟಿಗೆ ಇವತ್ತು ಈ ಪಾಲಿಸಿಯನ್ನು ತಂದು ಹಾಕಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಳೋಣ. ಈ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನಮ್ಮ ಬಳಿಗೆ ಏನು ಬರ್ತಾ ಇದೆ, ಆ ಕಾಂಗ್ರೆಸ್ಸನ್ನು ನಾವು ತಿರಸ್ಕರಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಒಂದೇ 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 ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಮಾತೆರ್ಲ ರಡ್ಡು ಕೈಲ ದೆರ್ತದ ಬರೋಡು, ಮಾತೆರ್ಲ ಜೋರಾಡು ಒಂದೇ. ಮಾತೆರ್ಲ ರಡ್ಡು ಕೈಲ ಕುರ್ತದ ಬರೋಡು ಒಂದೇ. ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಯಾನ್ ಬಂದ ರಿಪೀಟ್ ಬಲ್ಲೆ. ಜನರ ಜೇಬು ಬತ್ತಿದೆ, ಕಾಂಗ್ರೆಸ್ ಸರ್ಕಾರ ಸತ್ತಿದೆ. ಜನರ ಜೇಬು ಬತ್ತಿದೆ, ಕಾಂಗ್ರೆಸ್ ಸರ್ಕಾರ ಸತ್ತಿದೆ. ಸಂಧ್ಯಾ ಸುರಕ್ಷಕ್ಕೆ ಹಣವಿಲ್ಲ, ಹಗರಣಗಳಿಗೆ ಕೊನೆ ಇಲ್ಲ. ಸಂಧ್ಯಾ ಸುರಕ್ಷಕ್ಕೆ ಹಣವಿಲ್ಲ, ಹಗರಣಗಳಿಗೆ ಕೊನೆ ಇಲ್ಲ. ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ, ಭ್ರಷ್ಟಾಚಾರಕ್ಕೆ ಕೊನೆ ಇಲ್ಲ. ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ, ಭ್ರಷ್ಟಾಚಾರಕ್ಕೆ ಕೊನೆ ಇಲ್ಲ. ಕೇಳದೆ ಕರೆಂಟು ಫ್ರೀ ಕೊಟ್ರು, ಹೇಳದೆ ಜನರಿಗೆ ಶಾಕ್ ಕೊಟ್ರು. ಕೇಳದೆ ಕರೆಂಟು ಫ್ರೀ ಕೊಟ್ರು, ಹೇಳದೆ ಜನರಿಗೆ ಶಾಕ್ ಕೊಟ್ರು. ಸಿಎಂ ಬುಡದಿಗೆ ಮೂಡ, ಸಿಎಂ ಬುಡದಿಗೆ ಮೂಡ, ಕಾಂಗ್ರೆಸ್ ಸರ್ಕಾರ ನನ್ನಲ ಬೋಡ. ಸಿಎಂ ಬುಡಿಯದಿಗೆ ಮೂಡ. ಆಯರ್ ಹೆಗ್ಡೆರ್ ನಮ್ಮನಟ್ಟು ಸೇರಿದರೆ ಮಾತೆಲ್ಲ ಕೈತಾಟಿ ಕೊಡುದು ಅವರಿಗೆ ಸ್ವಾಗತ ಮಲ್ಕೊಡು ಅಂತ ಕೇಳಿಲ್ಲ. ಅಜಯ್ ನಮ್ಮಡಪ್ಪ ಗ್ರಾಮ ಬಿಜೆಪಿ ಗ್ರಾಮ ಸಮಿತಿ ಅಧ್ಯಕ್ಷರಾಯನ ಪವನ್ ಜೈನ್ ಉಲ್ಲೇರೆ ಮೆರೆಗೆಲ್ಲ ಒಂದೊಂದು ಪುರದಲ್ಲಿ ಹೆಸರಿಗೆ ಸ್ವಾಗತ ಮಲ್ತೊಂದುಲ್ಲೆ. ಮಾತೆಲ್ಲ ಕೈತಾಟಿ ಕೊಡುದು ಸ್ವಾಗತ ಮಲ್ಕೊಡು ಎಂದುಲ್ಲೆ. ಅಂಚನೆ ನಲ್ಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಯನ ಅಶೋಕ್ ಪೂಜಾರಿ ಮೇರುಲ್ಲೇರೆ ಮೆರೆಗ್ಲ ಸ್ವಾಗತ ಮಲ್ತೊಂದುಲ್ಲೆ. ಮಾತೆಲ್ಲ ಕೈತಾಟಿ ಕೊಡುದು ಸ್ವಾಗತ ಮಲ್ಕೊಡು. ಮನರಾಜ್ ಶೆಟ್ರು ಹಿರಿಯ ಮುಖಂಡರು ಮೊದಲಿನ ಒಂದು ಕಾರ್ಯಕ್ರಮಕ್ಕೆ ಎದುರ್ಕೊಂಡಿಲ್ಲ. ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ
ಜೈ! ಮಾತರಂ! ಮಾತರಂ! ಮಾತರಂ!
ಒಂದೊಂದು ಹೊರಟು ಎರಡು ಪಾತ್ರ ಕನ್ನಡ ಬಂದು ಮನರಾಜ್ ಶೆಟ್ಟಿ ಮೇರೆಗೆ ಕಾಣುವುದಿಲ್ಲ.
ನಲ್ಲೂರು ಗ್ರಾಮ ಪಂಚಾಯತಿದ ಅಧ್ಯಕ್ಷರು ಎನ್ನ ಮಿತ್ರರಾಯನಂಚಿತ್ತಿನ ಅಶೋಕ್ ಪೂಜಾರ್ರೆ, ನಲ್ಲೂರದ ಪಂಚಾಯತಿದ ಬಾರಿ ಸಕ್ರಿಯ ಸದಸ್ಯತೆ ಬಣ್ಣೋರಿ ಸುಮಿತ್ ಮಡಿವಾಳ್ರೆ, ನಮ್ಮನ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಯನಂಚಿತ್ತಿನ ಮಹಾವೀರ ಗಿಡರೆ, ಪಕ್ಷದ ಪೂರ ಹಿರಿಯರ್ನವಲೆ, ಈ ಪರಿಸರದ ಪೂರ್ವ ಜನ ನಾಗರಿಕ ಬಂಧುಲೆ, ನಲ್ಲೂರು ಪಂಚಾಯತಿದ ಸದಸ್ಯರನವಲೆ, ಭಾರತ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತ ಬಂಧುಲೆ, ಇನಿ ನಲ್ಲೂರದ ಗ್ರಾಮ ಪಂಚಾಯತಿದ ಒಟಾರುಡು, ನಲ್ಲೂರದ ಗ್ರಾಮ ಪಂಚಾಯತಿದ ಒಟಾರುಡು ಮಾತ್ರ ಇಡೀ ಕಾರ್ಲದ 34 ಗ್ರಾಮ ಪಂಚಾಯತಿದ ಒಟಾರುಡ್ಲ ಇನಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆದೊಂದು. ಈ ಪ್ರತಿಭಟನೆಗೆ ಅವಕಾಶ ಕೊರ್ನೆಂಚಿತ್ತಿನ ಒಂಜಿ ಪಕ್ಷ ಎತ್ತಿನ ಅವು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ದಗುಲು ಪನ್ಪೇರ್ ನೆಟಪುರ ಕೆಲವು ಕಾಂಗ್ರೆಸ್ ದಗುಲು ಭಾಷಣವನ್ನು ಕೇನೊಂದಿತ್ತಾರೆ, ಒಂಚೂರು ದಯವಿಟ್ಟು ಸರಿಯಾದ ಕೇಳೋಣ. ನಿಗಳ ಒಂದೇ ಪ್ರಶ್ನೆ ಕೇಳೋದಿಲ್ಲ. ಭಾರತೀಯ ಜನತಾ ಪಕ್ಷ 2023ನೇ ಇಸ್ವಿ ಮುಟ್ಟ ಅಧಿಕಾರ ಹೊಡಿತದೆ ಕರ್ನಾಟಕಡು. ಆಯ್ಬಕ್ಕಿತ್ತ 2 ವರ್ಷದಂಚಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಒಂದು ಕರ್ನಾಟಕಡು. 2023ನೇ ಇಸ್ವಿ ಮುಟ್ಟ ವಾನವನಿ ಜನಕಲ್ಲ ಜೀವನ ಮಟ್ಟ ಇತ್ತದ. 2023ನೇ ಇಸ್ವಿ ಬಕ್ಕಿತ್ತ 2 ವರ್ಷಡು ವಾನವನಿ ಜನಕಲ ಜೀವನ ಮಟ್ಟ ಬೈದ ಪರಿಸ್ಥಿತಿ ಕಂತ ಬಾಡ್ದಾರೆ ಪಂಡ ಒಂಜಿ ವಿಮರ್ಶೆ, ಆತ್ಮವಿಮರ್ಶೆ ಮಲ್ಪುನಂಚಿತ್ತಿನ ಒಂಜಿ ಕಾಲಘಟ್ಟಡು ದಯದೀದ ಕಾಂಗ್ರೆಸ್ ಬಂದು ನನಗಿಲ್ಲ. ಕೇವಲ ಕಾಂಗ್ರೆಸ್ ಆನವರಿದ ಪರಿಸ್ಥಿತಿ ಕಾಂಗ್ರೆಸ್ ನಮ್ಮಲ್ಲಿ ಕೇವಲ ನಮ್ಮ ಕ್ಷೇತ್ರದ ಶಾಸಕರನ್ನು ದೂರ್ನು, ನಮನ ರಾಜ್ಯದ ನಾಯಕರನ್ನು ದೂರನು, ನಮ್ಮನ ಪಕ್ಷನು ದೂರ್ನೈತೇ ಮೊದಲು ಇನಿಮುಟ ಕಾಲಹರಣ ಮಲ್ತಿನೇ ಹೊರತು ಒವೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮ ಮೊದಲ ಇಪ್ಪರ ಲಕ್ಷ ಬಂದಿಲ್ಲ. ದಯದಿಂದ ಬಂದಲೆ ನಿಗಲು ಬಿಜೆಪಿ ದಗುಲಾದಿಪ್ಪು, ಈ ಪರಿಸರದ ನಲ್ಲೂರು ಪರಿಸರದ ಸಾರ್ವಜನಿಕರಾದಿಪ್ಪು, ನಾಗರಿಕರಾದಿಪ್ಪು, ಯಾರು ಪಂಡೆಗೆ ಪೂರೈಕಲ ನಿಗಲು ಈ ಮಣಿರಾಜರ ಪಂಡೆ ಸರಿ ಮಾಡೋದು. ಒಂಜಿ ವೇಳೆ ಯಾವ ಪತ್ತಿನ ಸರಿಯಿಂದ ಮಾತ್ರ ನಿಗಲು ಸರಿಯಿಂದ ಬಂದ್ಲೆ ಅವೇನ ನಾಲ್ಕು ಜನಕ್ಕಲ್ಲ ಸರಿಯಾದ ತಿಳುವಳಿಕೆ ಕೊರ್ಲೆ, ಜನಕ್ಲೇನು ಕಾಂಗ್ರೆಸ್ ವಿರುದ್ಧ ದೆರ್ತು ಕಟ್ಲೆ. ಒಂಜಿ ವೇಳೆ ಯಾರು ಸುಳ್ಳು ಅಂಡ ಖಂಡಿತವಲ್ಲ, ಈ ಪಂಡ ಸುಳ್ಳು ಅಲ್ಲೇ.
2023 ಮಹಾವೀರ ಪ್ರಸ್ತಾಪ ಮಲ್ತೇವೆ. 2023ನೇ ಇಸುವಿ ಮುಟ ನಮನ ಕ್ಷೇತ್ರದ ಶಾಸಕರಾದ ವಿ ಸುನಿಲ್ ಕುಮಾರ್ ಒಂದು 2 ವರ್ಷ ಪವರ್ ಮಿನಿಸ್ಟರ್ ಆದಿತ್ಯರು, ನಮ್ಮ ಇಂಧನ ಸಚಿವರಾದಿತ್ಯರು. ನಮನ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಿಗೆ ನೆನಪುದಿಲ್ಲ, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳ 25 ಲಕ್ಷ ಕೋಟಿ ಮಿತ್ತ ಒಂದೊಂದು ವರ್ಷ ಅನುದಾನ ಬರೋದಿತ್ತು. ಈಗೆಲ್ಲ ಮುಡಾರು ಪಂಚಾಯತಿಗೆ ಪೋ, ನಲ್ಲೂರು ಪಂಚಾಯತಿಗೆ ಪೋ, ತಿಂಗಳು ಒಂಜಿ ವರ್ಷಕ್ಕೂ 25 ಕೋಟಿ ಜಾಸ್ತಿ ಅನುದಾನ ಬರುವಂತದ್ದು. ಇಡೀ ನಮ್ಮ ಇಡೀ KARLA ನಮ್ಮ 34 ಗ್ರಾಮ ಪಂಚಾಯತಿ ಪುರಂಚಿತ ಇಡೀ ಕಾರ್ಲಾಗ 2 ವರ್ಷಕ್ಕೂ 13 ಕೋಟಿ ರೂಪಾಯಿ ಐದು ಪಂಡ ಒಂಜಿ ವರ್ಷಕ್ಕೂ 6 ಕೋಟಿ ರೂಪಾಯಿ. ಒಂಜಿ ವರ್ಷ ಒಂಜಿ ಇಡೀ KARLA ಕಾನ್ಸ್ಟಿಟ್ಯೂನ್ಸಿಗೆ 6 ಕೋಟಿ ರೂಪಾಯಿ ಐದ್ರಿ. ಸುನಿಲನ ಕಾರಣ ಒಂಜಿ ಗ್ರಾಮ ಪಂಚಾಯತಿಗೆ ಒಂಜಿ ವರ್ಷ 25 ಕೋಟಿ ಜಾಸ್ತಿ ಅಭಿವೃದ್ಧಿಗೋಸ್ಕರ ಅನುದಾನ ಮಂಜೂರು ಅಂತಂತೇವೆ. ಕೇವಲ ಎಂಕುಲು ಕಾಂಗ್ರೆಸ್ ಮಾಡಿದ ನಿಕುಲು ಕಾಂಗ್ರೆಸ್ ಇಂದ ಬಿಜೆಪಿದ ಕೆಲವು ವ್ಯತ್ಯಾಸ ಇರ್ತದ, ಬಿಜೆಪಿದ ನಾಯಕರ ಕೆಲವು ವ್ಯತ್ಯಾಸ ಇರ್ತದ, ಆಯ್ತು ఒక ಗ್ಯಾರಂಟಿ ಕೊರ್ಪೆ ಬಂದ್ಬಿಟ್ಟು ಚಿತ್ರ ಒಂಜಿ ಆಸೆ ದಸರಾ ಜನಗಳು ಕಾಂಗ್ರೆಸ್ ವೋಟ್ ಮಾಡಿ ಎಡ್ಡೆ ಕಲ್ಪನೆ ದೇವಂಡು ಎಡ್ಡೆ ಮನಸ್ಸುಡು ಅಭಿವೃದ್ಧಿ ಮಲ್ಪೇರು ಬಂದ್ರು ಈ ನಂಬಿಕೆ ಕಾಂಗ್ರೆಸ್ ವೋಟ್ ಮಾಡಿ. ಆದ್ರೆ ಈ ಕಾಂಗ್ರೆಸ್ ದಾದ ಬಲ್ತದ ಕಾಂಗ್ರೆಸ್ ಯಡಿಯೂರಪ್ಪರ ಮಂದಿರ ಚಿತ್ತಿನ ಸಂಧ್ಯಾ ಸುರಕ್ಷಾ ಯೋಜನೆ ರದ್ದು ಮಲ್ಪನ ಚಿತ್ತಿನ ಕಾರ್ಯಕ್ರಮ ಮಾಡೋದುಂಡು. ಸಂಧ್ಯಾ ಸುರಕ್ಷನು ಮಲ್ಲಗುಲು ಬಡವೇರು ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಬಂದು ಯಡಿಯೂರಪ್ಪರ ಭೇದಭಾವ ಮಲ್ದಿತ್ತೀಚೆ, ಬಿಜೆಪಿ ಸರ್ಕಾರ ಭೇದಭಾವ ಮಲ್ತೊಂದಿತ್ತೀಚಿ. ಆದ್ರೆ ಕಾಂಗ್ರೆಸ್ ಇತ್ತಿನಗಳಿಗೆ ವೃದ್ಧಾಪ್ಯ ವೇತನ ಅವಡು ಇಜನ ಸಂಧ್ಯಾ ಸುರಕ್ಷಾ ಅವಡು ರದ್ದು ಮಲ್ಪಡು ಪನ್ಪುನ ಚಿತ್ರ ಆಯ್ತ ಲೀಸ್ಟ್ ಕಡಪವರೆ ಇಲ್ಲಿ ಪ್ರತಿ ಪಂಚಾಯತ್ ಪುರ ಅಧಿಕಲ್ಲ ತಾಲೂಕು ಆಫೀಸ್ ಪುರ ಬೈದು ಬಾರಿ ಈ ತಂಗಲ ಪ್ರತಿಭಟನೆ ಒಂಚೂರು ಲೇಟ್ ಆಗಿದ್ರಿಂದ ಖಂಡಿತವಾದ ಒಂದು 2-3 ತಿಂಗಳದಲ್ಲೇ ಬಂದಾಪು ಉನೇನೆಂಗುಲು ಯೋಚನೆ ಮಲ್ಪ ನೀನು ಕಾಂಗ್ರೆಸ್ನ ಪರಿಸ್ಥಿತಿ ಎಂಚ ಉಂಡು ಸ್ವಾಮಿ. ನಮನ ಇಲ್ಲದಗಲು ಯಾರೆಲ್ಲ ಪರ ಊರು ಇಪ್ಪೇರು ಈಗ ನಮನ ಊರು ಬೆಂದದು ಒಂಜಿ 10 ಸೆನ್ಸ 20 ಸೆನ್ಸ ಜಾಗತಿ ತೋರು ಅನ್ಕೊಂಡು ಆಸೆ ಪು ಒಂಜಿ ಜಾಗತಿ ತೋರಡು ಐಟ್ ಒಂಜಿ ಕಿಂಗ ಇಲ್ಲು ಕಟ್ಟೋಡು ಎಂಗುಲು ಒಂಜಿ ಎಂಗಲ್ಲ ಒಂಜಿ ಸ್ವಂತ ಎನ್ನ ಅಪ್ಪನ ಪುತ್ತಾರಣ ಎನ್ನ ಬುಡದಿನ ಪುತ್ತಾರಣ ಎನ್ನ ಮಗನ ಪುತ್ತಾರಣ ಒಂಜಿ ಜಾಗತಿ ತಂದು ಇಲ್ಲು ಕಟ್ಟೋಡು ಅನ್ಕೊಂಡು ಆಸೆ ಎಂಗ್ಲೇಗ್ಲೇಪು. ಆಂಡ ಇಡೀ ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ಒಡೆ ಮುಟ್ಟ ಬೈದು ತುಲೆ ನಿಗಲೇ ಗೊತ್ತು ನೈಜ ಗೊತ್ತು ಯಾನು ವಕೀಲ ಅಂಚಾದ ಹೆಂಗ್ ಗೊತ್ತು. ಇಡೀ ಸಬ್ ರಿಜಿಸ್ಟರ್ ಆಫೀಸ್ 2 ವರ್ಷದ ತುಂಬು ಒಂಜಿ ಜಾಗನ ರಿಜಿಸ್ಟರ್ ಮಲ್ಪರೆ ಏತು ದುಡ್ಡು ಬೋಡಿತ್ತರ ಆಯ್ತ ನಾಲ್ ಬಾಲ್ ದುಡ್ಡು ಓಡಿನಿ. ಈಗಲೂ ಏನೆಲ್ಲ ಸಬ್ ರಿಜಿಸ್ಟರ್ ಆಫೀಸ್ ಹೋಗಿತ್ತಾರೆ ನಿಗ್ಲೆ ಗೊತ್ತಾಪಡು ಸುಳ್ಳ ಸುಳ್ಳು ಮಲ್ಲೆ ಸತ್ಯ ಸತ್ಯ ಮಲ್ಲೆ. ಇನ್ನು SRO office sub register office ಆಸ್ತಿ ರಿಜಿಸ್ಟ್ರೇಷನ್ ಮಲ್ಪನ ಚಿತ್ತಿನ ಸರ್ಕಾರವು ಕಟ್ಟುನ ಚಿತ್ತಿನ ನೋಂದಣಿ ಶುಲ್ಕ ರಿಜಿಸ್ಟ್ರೇಷನ್ ಫೀಸ್ 2 ವರ್ಷದ ತುಂಬೆ ಎತ್ತಿತ್ತಿನ ಆಯ್ತ ನಾಲ್ ಬಾಲ್ ಬಂದೇರಿ ಕೇಂದ್ರ ರಾಜ್ಯ ಸರ್ಕಾರ. ವಾನಮನಿ ಜನಕ್ಲೇನು ಲೂಟು ನಾಕುಲೆ ವಾ ಜನಕುಲೆ ನೆತ್ತೆ ಜನಕುಲೆ ನೆತ್ತೆ ನಾಲ್ಕು. ಆ ಅವೇ ರಾಜಕಾರಣಿಗಳು ಅವೇ ಈ ಕಾಂಗ್ರೆಸ್ ಸಚಿವರುಗಳು ಕೋಟಿ ಕೋಟಿ ಗಟ್ಟಲೆ ದುಡ್ಡು ಬಂತಂದು, ಕೋಟಿ ಕೋಟಿ ಗಟ್ಟಲೆ ದುಡ್ಡು ಬಂತಂದು. ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಮೂಡೋಡು ಸಿದ್ದರಾಮಯ್ಯರ ಅರ್ಧ ಪುಡಿದಿನ ಪುದಾಡು ಏತೋ ಸೈಟ್ ಬಂದೇರು ಸೈಟ್ ಆಕಾರ ಇಲ್ಲ ಪತ್ರಕರ್ತರ ಬಹಿರಂಗ ಬಂದೇರು ಇಲ್ಲ ಗೊತ್ತು.
ಇನಿ ಒಂಜಿ ಅಫಿಡಾವಿಟ್ ಮಲ್ಪೊಡು 20 ರೂಪಾಯಿ ಇತ್ತಿನ ಸ್ಟಾಂಪ್ ಶುಲ್ಕ ಇನ್ನು 200 ರೂಪಾಯಿ ಆಯ್ತು. 200 ರೂಪಾಯಿ 500 ರೂಪಾಯಿ ಆಯ್ತು. ಒಂಜಿ ಪವರ್ ಆಫ್ ಅಟರ್ನಿ ಕೊರ್ಪುಂದಾಂಡ, ಜನರಲ್ ಪವರ್ ಆಫ್ ಅಟರ್ನಿ ಮಲ್ಪೊಡು 1000 ರೂಪಾಯಿದ ಸ್ಟಾಂಪ್ ಪೇಪರ್. ಇದು ಹನ್ನೊಂದು ಮಾತ್ರ ಹನ್ನೊಂದು ಮಲ್ಲಿ ಹತ್ತೊಂದು ಹನ್ನೊಂದು ಮಲ್ಪೊಡ್ಚಿ. ಒಂಜಿ GPA ಮಲ್ಪೊಡುದಾಂಡ, ಪವರ್ ಆಫ್ ಅಟರ್ನಿ ಮಲ್ಪೊಡುದಾಂಡ 1000 ರೂಪಾಯಿದ ಸ್ಟಾಂಪ್ ಪೇಪರ್ ಓಡಿನಿ. ವಾನ ನಮ್ಮ ಜನಕುಲು ನಮ್ಮ ಲೂಟುನು, ಜನಕಲೇ ಲೂಟುನು. ಇನಿ ಕರೆಂಟ್ ಬಿಲ್ಲದ ಪರಿಸ್ಥಿತಿ ಗೊತ್ತು. ವಾನಮನಿ ಕರೆಂಟ್ ಬಿಲ್ ಬರ್ಪುಡು. ದುಮ್ಮು 1000 ಬರುವಂತಿಲ್ಲ, ಇದು 2500 ರೂಪಾಯಿ ಬರ್ಪುಡು. ದುಮ್ಮು 2000 ಬರುವಂತಿಲ್ಲ, ಇದು 4000 ರೂಪಾಯಿ ಬರ್ಪುಡು. ಕಾಂಗ್ರೆಸ್ ಸರ್ಕಾರ ಈ ಗ್ಯಾರಂಟಿ ಬಂದು ಜನಗಳಿಂದ ಮಂಗೆ ಮಾಡ್ತದೆ. ನಮನ ನೆತ್ತೆಯನ್ನು ಪುಂಟುದು ಆ ಗ್ಯಾರಂಟಿಯನ್ನು ಮೇಂಟೈನ್ ಮಾಡ್ತೊಂದಿಲ್ಲ, ಆ ಗ್ಯಾರಂಟಿನ ಮಲ್ತೊಂದಿಲ್ಲ. ಬಂದ ಅಂತ ಬಗ್ಗೆ ಎಂಕುಲು ಯೋಚನೆ ಮಾಡ್ತು. ಇನಿ ಒಡೆ ಮುಟ್ಟ ಪಂಡಂದಣ್ಣ 8,000 9,000 ತಿಕ್ಕೊಂಡು ನಿಂತಿದ್ರೆ ಅಂಚಿತ್ತಿನ ಪೊಯ್ಯ ಇನ್ನು 12 ಬೋರ್ದು 20,000 ರೂಪಾಯಿ. ಆಂಡಲ ಪೊಯ್ಯಜ್ಜಿ, ಕಲ್ಲಿಜ್ಜಿ, ಜಲ್ಲಿಜ್ಜಿ, ಮುರಗಲ್ಲಿಜ್ಜಿ. ಒಂದು ಪ್ರತಿಯೊಂದು ಕಡಿಟ್ಲ ಭ್ರಷ್ಟಾಚಾರ ಮಲ್ಪುಂಡು. ಇನಿ ಕಾಂಗ್ರೆಸ್ನ ಸಚಿವರನಗಲು, ಕಾಂಗ್ರೆಸ್ನ ಶಾಸಕರನಗಲು, ಕಾಂಗ್ರೆಸ್ನ ನಾಯಕರನಗಲು ಈ ಭ್ರಷ್ಟಾಚಾರದ ಕೂಪಡು ಮುಯ್ಯೊಂದುಲ್ಲೆರು. ಎತ್ತವಾಗ ಎಂಕುಲಿಗೆ ಎಚ್ಚರಿಕೆ ಮಲ್ಪರೆಗೋಸ್ಕರ ಈ 34 ಗ್ರಾಮ ಪಂಚಾಯತ್ ಇಲ್ಲ ಇಂಚಿತ್ತಿನ ಒಂಜಿ ಪ್ರತಿಭಟನೆ ಮಲ್ತೊಂದುಲ್ಲ. ಇನ್ನೊಂದು ಜಾಗ ಒಡೆಮುಟ್ಟ ತುಂಬ ಸರಳೀಕರಣ ಇತ್ತು ಇತ್ತಾವೆ ಒಡೆಮುಟ್ಟ ಮಲ್ತಾರೆ ಪಂಡ 911 ಕಂತು 911 11E conversion ವಾವಾನ ಮುನಿದ ಮಲ್ತು ಮಲ್ತು ಪಾಡಿಯರಿ. Town planning north south east west ಮುಡಾಯ್ಡ್ ಪಟ್ಟಾಯ್ಡ್ ಬಡಕಾಯ್ಡ್ ತೆನ್ಕಾಯ್ಡ್ ಪೂರಾ 22 22 ಫೀಟ್ ಜಾಗ ಬಿಡೋಣ. ಸ್ವಾಮಿ ಎಂಕುಲು ದೆತ್ತೊಂದೇ 10 ಸೆನ್ಸ್ ಜಾಗ ಐಟ್ ಎಂಕುಲು 4 ಗಂಟೆ ಜಾಗ ತಿತ್ತಂಡೆ 10 ಸೆನ್ಸ್ ಜಾಗ 2 ಸೆನ್ಸ್ ಜಾಗ ಎಂಕ್ಲೆ ದಿಕ್ಕು. ಈ ನಮೂನಿದ ಪರಿಸ್ಥಿತಿ ಬೈದನು. ಈ ನಮೂನಿದ ಭ್ರಷ್ಟಾಚಾರ ಇನ್ ಕಾಂಗ್ರೆಸ್ ಸರ್ಕಾರ ಮಲ್ತೊಂದು. ಕಾಂಗ್ರೆಸ್ ಸಚಿವರು ಮನ್ಪುನ ಚಿತ್ರ ಭ್ರಷ್ಟಾಚಾರ ದಿನಕ್ಕೊಂಜಿ ಪೇಪರ್ ಬರೋದು ನೋಡಿ. ಉದಯವಾಣಿ ಪೇಪರ್, ವಿಜಯ ಕರ್ನಾಟಕ ಪೇಪರ್ ಓದ್ತಿಪ್ಪ. ಇನಿ ಕಾಂಗ್ರೆಸ್ ಸಚಿವರು, ಕಾಂಗ್ರೆಸ್ ಶಾಸಕರು, ಯಾದಗಿರಿ ಜಿಲ್ಲೆದಾರು, ಆಳಂದ ತಾಲೂಕುದಾರು BR Patil ಈ ರೀತಿ ಪೇಪರ್ ತೂಲನಿಗಳು. ಯಾನೊಂಜಿ ಶಾಸಕೆ, ಯಾನೊಂಜಿ ಆಳಂದ ವಿಧಾನಸಭಾ ಕ್ಷೇತ್ರದ ಶಾಸಕೆ, ಯಾನು ವಸತಿ ನಿಗಮಡು ವಸತಿ ಖಾತೆಡು ಎನ್ನ ಕಾನ್ಸ್ಟಿಟ್ಯೂನ್ಸಿದಾಗಲಿಗೆ ಎನ್ನ ವಿಧಾನಸಭಾ ಕ್ಷೇತ್ರದಾಗಲಿ ಇಲ್ಲಿ ಕೇಂದ್ರ ಎಣ್ಣನೆ ಲಂಚ ಕೇಂದ್ರ ಚಿತ್ರ ಪರಿಸ್ಥಿತಿ ಎಣ್ಣ ಲಂಚ ಕೇಂದ್ರ ಪಡೆದಾರು ಯಾರು ಫ್ರೂಟ್ ಸಮೇತ ಕೊರ್ಪೆ ಪಡೆದು ಬಹಿರಂಗವಾದಿ ಪೇಪರ್ದಾಗಲಿ ಬಂದರು. ಇನ್ನು ಪೇಪರ್ ಇನ್ನಿತ ಪೇಪರ್ ಕೋಟದ ಪೇಪರ್ ಅವರು ಬೈದು ಐಕ ಐಕ ಅವೇನು ಗಲಾಟೆ ಮಲ್ಪರ ಪೋಡ್ಚು ಮಾರ ಈ ಬಲ ಎನ್ನಡೆ ಯಾನ್ ನಿಂಟ ಪಾತ್ರ ಬಂದು ಸಿದ್ದರಾಮಯ್ಯ ಬೆಂಗಳೂರು ಬರ್ರ ಅಂತ. ಈ ನಮೂನೆ ಪರಿಸ್ಥಿತಿ ಉಡೇನೆ ಎಂಕುಲು ಯೋಚನೆ ಮಾಡ್ಬೋದು. ನೀವು ತುಲನೆ ಮಲ್ಪಲೆ 2023 ಇಸ್ವಿ ಮುಟ್ಟ ಭಾರತೀಯ ಜನತಾ ಪಕ್ಷ ನೇತೃತ್ವದ ಕರ್ನಾಟಕದ ಸರ್ಕಾರ ಇತ್ತು. 2023 ಬಕ್ಕಿತಿ 2025ನೇ ಇಸ್ವಿ ಒಂದು ಇತ್ತ ಕಾಂಗ್ರೆಸ್ನ ಸರ್ಕಾರ ಉಂಟು. ದುಮ್ಮು ನಮ್ಮ ಅಧಿಕಾರ, ನಮ್ಮ ಅಧಿಕಾರ ಅಭಿವೃದ್ಧಿ ಹೆಚ್ಚ ಕಾರ್ಯಕ್ರಮ ಆವೊಂದಿತ್ತನ ಇನಿ ಎಂಚಿತ್ತಿನ ಅಭಿವೃದ್ಧಿ ಕಾರ್ಯಕ್ರಮ ಆಪುಡು. ನೀವು ಖಾಲಿ ಈತೆ ತೆರೆಯಡೆ ಯಾವ ಒಂಜಿ ಗ್ರಾಮ ಪಂಚಾಯತಿ ಒಂಜಿ ವರ್ಷಕ್ಕೆ 25 ಕೋಟಿ ರೂಪಾಯಿ ತುಂಬ ಅನುದಾನ ಬರುತ್ತರೋ, ಇನಿ ಒಂಜಿ ಇಡೀ ತಾಲೂಕಿಗೂ ಒಂಜಿ ವರ್ಷಕ್ಕೆ 6 ಕೋಟಿ ರೂಪಾಯಿ ಅನುದಾನ ಬರ್ಪುಡು. ಅಪಡು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ನಮಗ ಮರೀಚಿಕೆನೆ.
ಬಂದ್ರೆ ಎಂಬುದು ಎಂಚಿನ ಪಂಡ ನೆಟ್ಟು ಸತ್ಯ ವಿಷಯ, ಪೂರ್ವ ಸತ್ಯದ ವಿಷಯ. ಈ ವಿಷಯ ನಿಗುಲು ನಿಗುಲು ನಿಗ ನಿಗನ ಇಲ್ಲದ ನೆರಕರೆ ಜನಗಳಿಗೆ ಸರಿಯಾದ ಮನದಟ್ಟು ಮಲ್ಪಡು. ಕಾಂಗ್ರೆಸ್ಗೆ ಓಟ್ ಬಂದ ಕಾಂಗ್ರೆಸ್ ಚುನಾವಣೆ ಗೆಂದಾನಂದ ವಾನಮದ ಪರಿಸ್ಥಿತಿ ಬರ್ಪುಡು ಬಂದು ಜನಗಳಿಗೆ ಸರಿಯಾದ ತಿಳುವಳಿಕೆ ಕೊರು, ಸರಿಯಾದ ಜನಗಳಿಗೆ ತಿಳುವಳಿಕೆ ಕೊರತು ನರದುಂಬುಗು ಬರ್ಪುಣಂಚಿತ್ತಿನ ಒವೇ ಚುನಾವಣೆ ಇಪ್ಪು, ಗ್ರಾಮ ಪಂಚಾಯತ್ ಚುನಾವಣೆ ಇಪ್ಪು, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಇಪ್ಪು, APMC ಚುನಾವಣೆ ಇಪ್ಪು, ಈ 3 ವರ್ಷ ಬರ್ಪುಣ ಪಕ್ಕ ಬರ್ಪುಣ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಇಪ್ಪು. ಕಾಂಗ್ರೆಸ್ ನಮನ ಇಲ್ಲದ ಜಾಲನ ನಮ್ಮ ಮೈಸೂರಿನ ವಾನಮನೆ ಅರ್ಪೋನ ಅವೇ ನಮ್ಮನೆ ಅರ್ಥದ ಪಿದಾವಾಡು ಐಕೆ ನಿಗಲಪೂರ್ವ ಸಹಕಾರ ಬೋರ್ಡು ಪಡೆದ ಈ ಸಂದರ್ಭ ಪಡೆದು ಎನ್ನ ರಡ್ಡ ಪಾತ್ರ ಮುಗಿಪೇಳಿ.
बोलो भारत माता की, बोलो भारत माता की, वंदे वंदे। भारतीय जनता पार्टी की, भारतीय जनता पार्टी की। ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಜನರ ಜೇಬು ಬತ್ತಿದೆ, ಕಾಂಗ್ರೆಸ್ ಸರ್ಕಾರ ಸತ್ತಿದೆ.
ಜನರ ಜೇಬು ಬತ್ತಿದೆ, ಕಾಂಗ್ರೆಸ್ ಸರ್ಕಾರ ಸತ್ತಿದೆ.
ಜನರ ಜೇಬು ಬತ್ತಿದೆ, ಕಾಂಗ್ರೆಸ್ ಸರ್ಕಾರ ಸತ್ತಿದೆ.
ಜನರ ಜೇಬು ಸತ್ತಿದೆ, ಕಾಂಗ್ರೆಸ್ ಸರ್ಕಾರ ಸತ್ತಿದೆ.
ಸಂಧ್ಯಾ ಸುರಕ್ಷಾಗೆ ಹಣವಿಲ್ಲ, ಹಗರಣಗಳಿಗೆ ಕೊನೆಯಿಲ್ಲ.
ಸಂಧ್ಯಾ ಸುರಕ್ಷೆ ಹಣ ಇಲ್ಲ, ಹಗರಣಕ್ಕೆ ಕೊನೆ ಇಲ್ಲ.
ವೃದ್ಧಾಪ್ಯ ವೇತನಕ್ಕೆ ಹಣವಿಲ್ಲ, ಭ್ರಷ್ಟಾಚಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. बोलो भारत माता की, भारत माता की, भारत माता की। भारतीय जनता पार्टी की, भारतीय जनता पार्टी की। ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
Bite bite bite.
ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ 399 ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ಏಕಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಈಗ ಮಿಯಾರು ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ನಾವು ಮಾಡ್ತಾ ಇದ್ದೇವೆ. ಧರಣಿ ಸತ್ಯಾಗ್ರಹದ ಉದ್ದೇಶ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಒಂದು ಅಭಿವೃದ್ಧಿ ಅನುದಾನಗಳನ್ನು ನೀಡುವಂತಹ ಒಂದು ಕೊರತೆ ಇದೆ. ಈ ಗ್ರಾಮ ಅಭಿವೃದ್ಧಿಯಲ್ಲಿ ಯಾವುದೇ ರೀತಿಯ ಅನುದಾನವನ್ನು ನೀಡುತ್ತಿಲ್ಲ. ಹಾಗೆ ಈ ಒಂದು 911B ಇರ್ಬೋದು, ಮನೆಗಳಿಗೆ ಆಶ್ರಯ ಯೋಜನೆಗಳ ಮನೆಗಳನ್ನು ಕಸಿದುಕೊಂಡಿದೆ, ಜನರ ಒಂದು ಕನಸುಗಳಿಗೆ ತಣ್ಣೀರನ್ನ ಎರಚಿದೆ. ಇಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಾವು ನೋಡ್ತಿರಬಹುದು, ಮರಳುಗಾರಿಕೆ, ಕಲ್ಲು ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಇದರ ವಿರುದ್ಧ ಇಲ್ಲಿ ಕಾರ್ಮಿಕರು, ಕಟ್ಟಡ ಕೆಲಸವನ್ನ ಮಾಡುತ್ತಿರುವಂತಹ ಕಾರ್ಮಿಕರು ಅನೇಕ ಜನರು ನಮ್ಮ ನಡುವೆ ಕೆಲಸವನ್ನ ಮಾಡುವರಿದ್ದಾರೆ. ಅವರ ಕೆಲಸಗಳಿಗೆ ಇವತ್ತು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಹಾಗೆಯೇ ಇನ್ನು 94C, 53, 57 ಅರ್ಜಿಗಳನ್ನು ಇಲ್ಲಿ ಯಾವುದೇ ಅಧಿಕಾರಿಗಳು ಜನರಿಗೆ ಅಥವಾ ಜನಪ್ರತಿನಿಧಿಗಳಿಗೆ ತಿಳಿಸದೆ ಅವರಷ್ಟಕ್ಕೆ ಅರ್ಜಿಗಳನ್ನ ತಿರಸ್ಕೃತವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಜನರು ಒಂದು ಕಷ್ಟವನ್ನ ಅನುಭವಿಸುವಂತಹ ಕೆಲಸ ನಡೀತಾ ಇದೆ. ಆಶ್ರಯ ಯೋಜನೆ ಇರಬಹುದು, ಕರೆಂಟ್ ಈಗಾಗಲೇ ನಾವು ವಿದ್ಯುತ್ ದರವನ್ನ ತುಂಬಾ ವಿದ್ಯುತ್ ಫ್ರೀ ಅಂತ ಹೇಳಿ, ಆದ್ರೆ ವಿದ್ಯುತ್ ದರವನ್ನ ತುಂಬಾ ಅದನ್ನ ಏರಿಕೆಯನ್ನ ಮಾಡಿದಂತಹ ಕೆಲಸ ಇರ್ಬೋದು. ಇಂತಹ ಅನೇಕ ಜನಧೋರಣೆಯನ್ನ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಇವತ್ತು ಒಟ್ಟಾಗಿ ಧರಣಿಯನ್ನ ಮಾಡ್ತಾ ಇದ್ದೇವೆ. ಜನರಿಗೆ ಒಂದು ಒಳ್ಳೆಯ ರೀತಿಯ ಆಡಳಿತವನ್ನ ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇಲ್ಲ. ಇಂತಹ ಜನವಿರೋಧಿ ಸರ್ಕಾರ ನಮಗೆ ಬೇಡವೇ ಬೇಡ. ಕಾಂಗ್ರೆಸ್ ಸರ್ಕಾರ ಯಾವುದೇ ಇದೆ ಮಾತೆತ್ತಿದ್ರೆ ಹೇಳ್ತಾರೆ ಗೃಹಲಕ್ಷ್ಮಿಯನ್ನ ಕೊಡ್ತಾ ಇದ್ದೇವೆ. ಆದ್ರೆ ಗೃಹಲಕ್ಷ್ಮಿ ಇದೇ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಹೇಳ್ತಾರೆ, ನಾವು ಪ್ರತಿ ತಿಂಗಳು ಕೊಡ್ತೇವೆ ಅಂತ ಹೇಳಿದೇವ ಅಂತ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ.
ಘೋಷಣೆ ಮಾಡು, ಘೋಷಣೆ. ಘೋಷಣೆ ಮಾಡೋದಾ?
ಭಾರತ್ ಮಾತಾ ಕಿ.
बोलो भारत माता के, बोलो भारत माता के, भारतीय जनता पार्टी के, बोलो भारत माता के।
ಧಿಕ್ಕಾರ ಧಿಕ್ಕಾರ.